ಅತ್ತೆ, ಊಟ ಹೇಗಿದೆ? ತುಂಬ ಚೆನ್ನಾಗಿದೆ ಋತು, ಊಟ ಮಾತ್ರ ನಿಜವಾಗ್ಲೂ ತುಂಬ ಟೇಸ್ಟಿ ಆಗೈತೆ. ಹೇಗಿದೆ ರಾಹುಲ್, ಇಷ್ಟ ಆಯ್ತಾ ಊಟ?
ಸಖತ್ತಾಗೈತೆ. ಚಿತ್ರಾನ್ನ ಅಂತೂ ಸೂಪರ್ ಆಗೈತೆ. ಪಾಯಸನೂ ಹಂಗೆ ತುಂಬ ಇಷ್ಟ ಆಯಿತು ಪಾಯಸ ಎಲ್ಲನ. ಋತು ಅಕ್ಕ, ನೀನೇ ಮಾಡಿದ್ದು ಅಡುಗೆನಾ?
ಅಯ್ಯೋ ನಾನಲ್ಲಪ್ಪ, ಗಗನ ಮಾಡಿದ್ದು. ಎಲ್ಲ ಗಗನನೇ ಮಾಡಿರೋದು. ನಾನು ಬಂದೀಗ ಹಪ್ಪಳ ಒಂದು ತೇಲಿಸ್ದೆ. ಮಕ್ಕಳು ಸುಮ್ಮನೆ ಇರಲ್ಲ ನನಗೆ. ಅವ್ರು ಬೇರೆ ಸ್ಕೂಲಿಗೆ ಹೋಗ್ತಾರೆ, ಅವ್ರನ್ನೂ ಬೇರೆ ರೆಡಿ ಮಾಡಬೇಕು. ಈಗ ಕಾನ್ವೆಂಟಿಗೆ ಹಾಕಿದ್ವಿ, L K G U K ಜಿಗೆ ಹೋಗ್ತಾರಲ್ಲ, ಅದಕ್ಕೆ ಎಲ್ಲ ಅವರಿಬ್ರು ರೆಡಿ ಮಾಡೋದಕ್ಕೆ ನನಗೆ ಟೈಮ್ ಆಗಿಬಿಡ್ತು, ನನಗೆ ಇಲ್ಲಿ ಬರೋಕ್ಕಾಗಲಿಲ್ಲ. ಹಪ್ಪಳ ಒಂದು ನಾನು ಬಂದು ತೇಲಿಸ್ದೆ ನೋಡು, ಇನ್ನಿದ್ದಿದ್ದೆಲ್ಲ ಅವಳೇ ಮಾಡಿದ್ದು. ಚೆನ್ನಾಗೈತಾ ಪಾಯಸ, ಅನ್ನ, ಸಾರು, ಬೋಂಡ, ಪಲ್ಯ, ಕೋಸುಂಬರಿ. ಫಸ್ಟ್ ಟೈಮ್ ಬರ್ತಾ ಇರೋದು ಅಂತ ಹೇಳಿ ಎಲ್ಲ ಅವಳೇ ಮಾಡಿದಾಳೆ. <laughs> ಅನ್ನ ಸಾಂಬಾರು ಎಲ್ಲ ಅವಳೇ ಮಾಡಿದ್ದು, ಚಿತ್ರಾನ್ನ ಎಲ್ಲನ. ಚೆನ್ನಾಗೈತಾ ರಾಜು ಅಣ್ಣ, ಹೇಗೈತೆ?
ತುಂಬ ಚೆನ್ನಾಗೈತಮ್ಮ. ಹ್ಞೂ, ಈ ವಯಸ್ಸಿಗೆ ಹಿಂಗೆ ಅಡುಗೆ ಮಾಡೈತೆ ಅಂದರೆ ನಿಜವಾಗ್ಲೂ ಚೆನ್ನಾಗಿ ಮಾಡೈತೆ. ತುಂಬ ಇಷ್ಟ ಆಯ್ತು ಕಣಮ್ಮ. ಸಾಕು ಹಿಂಗೆ ಮಾಡಿ ಕರಿದ್ಬಿಟ್ರೆ ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಸಂಗೀತಗೂ ಸಾಕಾಗಿರುತ್ತೆ. ಹಿಂಗೊಂದು ಸ್ವಲ್ಪ ನಮಗೆ ನೆಮ್ಮದಿಯಾಗಿ ಹಿಂಗೆ ಅಡುಗೆ ಮಾಡಿಕ್ಕವ್ರು ಇದ್ಬಿಟ್ರೆ ಊಟ ಮಾಡ್ಕೊಂಡು ನೆಮ್ಮದಿ ಮಲ್ಕೊಂತೀವಿ. ಹ್ಞೂ, ತುಂಬ ಚೆನ್ನಾಗೈತೆ ಅಡುಗೆ ಮಾತ್ರ, ಸಖತ್ತಾಗೈತೆ.
ಅಪ್ಪ, ಅವಳು ಈಟ್ ಹುಡುಗಿಯಿಂದಲೂ ಕಲ್ತವಳೆ. ಎಂಟನೇ ಕ್ಲಾಸ್ ಆಲೇ ಏಳನೇ ಕ್ಲಾಸ್ ಇದ್ದಾಗಲೇ ಅಡುಗೆ ಮಾಡೋದು ಕಲ್ತಿದ್ಲು, ಏಳು ಎಂಟನೇ ಕ್ಲಾಸ್ ಇದ್ದಾಗ. ಹಾಂ, ಹೆಣ್ಮಕ್ಳು ಅಡುಗೆ ಮಾಡೋದೆಲ್ಲನ ಕಲಿಬೇಕು ಅಂತಾರಲ್ಲ, ಅವಳೆಲ್ಲ ಎರಡು ಮೊಳಕೆ ಹುಳಿ ಕಾಳು ಸಾರು ಮಾಡಿದ್ರೆ ಮಟನ್ ಸಾರು ಗಮ್ಗುಡ್ತಂಗೆ ಗಮ್ಗುಟ್ಟುತ್ತೆ. ಹ್ಞೂ, ಹಂಗೆ ಮಾಡ್ತಾಳೆ. ಗಗನಮ್ಮಂಗೆ ಎಂತ ಚೆನ್ನಾಗಿ ಮಾಡುತ್ತಮ್ಮ, ಗಮ್ ಅಂಬತ್ತೆ ಅಂತ ನಾನು. ಭಾಳ ಚೆನ್ನಾಗಿ ಮಾಡ್ತಾಳೆ ಅಡುಗೆ ಮಾತ್ರ, ಸೂಪರಾಗಿರುತ್ತೆ. ಹ್ಞೂ, ಹೊಟ್ಟೆ ತುಂಬ ಊಟ ಮಾಡಿ ರಾಹುಲ್, ನಿಮಗೆ ಎಷ್ಟು ಬೇಕೋ ಅಷ್ಟು ಕೇಳಿ, ನಾಚಿಕೆ ಇಕ್ಕಮ್ನಂಗೆ ಕೇಳಿ ಊಟ ಮಾಡಿರಿ. ಅತ್ತೆ, ಊಟ ಮಾಡ್ರಿ ಅತ್ತೆ. ಅಯ್ಯೋ ನಾಚಿಕೆ ಅಂತದಮ್ಮ, ಅಯ್ಯೋ ನಮ್ಮ ಮನೆಯಾಗ ನಾವು ಉಂಡಂಗಾಗುತ್ತೆ. ಹ್ಞೂ, ನಮ್ಮ ಋತಮ್ಮ ಯಾವಾಗ ತೋರ್ಸ್ ತೋರಿಸಿದ್ಲೋ ಆವಾಗಿಂದಲೂ ನಮ್ಗೆ ಯಾವ ನಾಚಿಕೆ ಇಲ್ಲ ಏನಿಲ್ಲ. ಆರಾಮಾಗೆ ಇಲ್ಲಿ ನೋಡಿ, ನಮ್ಗೆ ಹೊಟ್ಟೆ ತುಂಬ ಊಟ ಊಟ ಮಾಡ್ತೀವಿ, ಹೆಂಗೋ ನೆಮ್ಮದಿಯಾಗೆ ಹೋಗ್ತೀವಿ. ಹ್ಞೂ, ಏನಿಲ್ಲ, ನಾವು ಬೇಕಂದ್ರೆ ಕೇಳಿ ಇಕ್ಸ್ಕೊಂಡು ಉಣ್ತೀರಂತ, ಅವೆಲ್ಲ ನಾಚಿಕೆ ಪಾಚಿಕೆ ಎಲ್ಲ ಇಲ್ಲ. ನಾವೀಗಳಮ್ಮ ನಾಲ್ಕು ಜನ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರ್ತಾಗ ಯಾವ ನಾಚಿಕೆ ಇಲ್ಲ ಏನಿಲ್ಲ. ಯಾರ ಮನೆಯಾಗ ಎಂಥ ಊಟನ ಇಕ್ಲಿ, ಹ್ಞೂ, ಈಗ ಹೊಟ್ಟೆ ತುಂಬ ಉಂಡ್ಬಿಡ್ತೀವಿ ಅಷ್ಟೇ. ಬೇಕಾ ಕೇಳಿ ಇಕ್ಸ್ಕೊಂಡು ಉಣ್ತೀವಿ. ಊಟ ಮಾಡೋದ್ರ ಮಾತ್ರ ನಾವು ಜಂಬ ಪಡೋದಾಗ್ಲಿ, ಊಟ ಮಾಡೋದ್ರಾಗ ಗರ್ವ ತೋರ್ಸೋದಾಗ್ಲಿ ಅದೆಲ್ಲ ಮಾಡಲ್ಲ ಕಣಮ್ಮ. ಹಂಗಾಗದ್ಕೆ ದೇವ್ರು ನಮ್ಗೊಂತುತ್ತು ಅನ್ನ ಕೊಟ್ಟವನೆ. ಹ್ಞೂ ಹೇಳತ್ತೆ, ಎಲ್ಲನಾತು ಹಂಗೆ ಊಟ ಮಾಡಬೇಕು. ಹ್ಞೂ, ಇನ್ನೊಂದು ಸ್ವಲ್ಪ ಚಿತ್ರಾನ್ನ ಹಾಕ್ಲಾ? ನಿಮಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ಅನಿಸುತ್ತೆ ರಾಹುಲ್ ಅವ್ರಿಗೆ. ಅತ್ತೆರೆಲ್ಲ ಹಂಗೇನೆ. ಹ್ಞೂ, ಎಲ್ಲರೂ ಒಂದ್ಸತಿ ಬಂದರೆ ಇನ್ನು ನಮ್ಮ ಗಗನಂಗೆ ತುಂಬ ಇಷ್ಟಪಡ್ತಾರೆ. <laughs> ನಮ್ಮ ಗಗನಕ್ಕೆ ತುಂಬ ಖುಷಿ ಆಗ್ಬಿಡುತ್ತೆ. ಎಲ್ಲರೂ ನಮ್ಮ ಅತ್ತೆರೆಲ್ಲ ಅಷ್ಟೇ. ನಮ್ಮ ಅತ್ತೆಯವರು ಅವರು ನಾಲ್ಕು ಜನ ಅಲ್ಲ ಹೆಣ್ಮಕ್ಳು, ಇವರು ಮೂರನೇವರು, ಇನ್ನೊಬ್ಬರು ಹರ್ಷಿತಾ ವರ್ಷಿತಾ, ಇವರು ಸಂಗೀತ ಅಂತೇಳಿ, ಲಾಸ್ಟ್ನೇವ್ರು ದೀಕ್ಷಾ ಅಂತೇಳಿ, ನಾಲ್ಕು ಜನನು ಅವರು ಅಷ್ಟೇ ಕಣಮ್ಮ. ಎಲ್ಲರಿಗೂ ಚೆನ್ನಾಗೇ ಚೆನ್ನಾಗಿದ್ದಾರೆ, ಯಾರು ಜಂಬ ಪಡೋದಿಲ್ಲ ಏನಿಲ್ಲ, ಎಲ್ಲರೂ ಹ್ಮ್, ಎಲ್ಲ ನೀನು ಎಂಥದನ ಇಕ್ಕು, ನಿನಗೆ ತುಂಬ ಅಡ್ಜಸ್ಟ್ ಆಗ್ತಾರೆ ಗಗನ. ಬಡವರೇ ಆಗ್ಲೇಳು ಅಂತಾರೆ ಅವರು ಅಂತೆ. ಅವ್ರು ಹಂಗೆ, ಅವರು ಬಡತನದಿಂದ ಬೆಳ್ಕೊಂಬಂದಿರೋದಕ್ಕೆ ಬಡತನದ ಕಷ್ಟ ಅಂದರೆ ಏನು ಅಂತ ಅರ್ಥ ಆಗುತ್ತೆ ನಮ್ಮ ಅತ್ತೆಯವ್ರಿಗೆಲ್ಲ. ತುಂಬ ಒಳ್ಳೆಯವ್ರು ನಮ್ಮ ಅತ್ತೆಯವರು. ಋತುವಕ್ಕ, ಇವರು ನಮ್ಮ ಮಾವ ಇದಾರಲ್ಲ, ಅವರು ಅಣ್ಣ ತಮ್ಮಗಳು ಯಾರು ಇಲ್ವಾ? ಇದಾರೆ ಇದ್ದಾರೆ, ಒಬ್ಬ ಇದ್ದಾರೆ. ಹಿಂಗೆ ಅಣ್ಣ ತಮ್ಮಳವೇನೇನೋ ಇರ್ತಾವಲ್ಲ, ಇವ್ರು ಒಂದು ಸ್ವಲ್ಪ ಚೆನ್ನಾಗಿರೋದಕ್ಕೆ ಅವ್ರಿಗೆ ಹೊಟ್ಟೆ ಉರಿ. ಹ್ಞೂ ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಏನೇನೋ ಏನೇನೋ ಹ್ಮ್, ಕಲ್ಪನೆ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹಿಂಗೆ ಏನೇನೋ ಜಗಳಗಳು ಬರ್ತಾವಲ್ಲ. ಅಯ್ಯೋ, ತಾಯಿ ಮಕ್ಕಳನ್ನೇ ಸಹಿಸ್ಕೊಂಬಕ್ಕಾಗಲ್ಲ. ಮಕ್ಳು ನೋಡಿ ಇವತ್ತು ಸಹಿಸ್ಕೊಂಬಲ್ಲ ಅಂದ್ರೆ ಅಣ್ಣ ತಮ್ಮಳು ಸುಮ್ಕಿರ್ತಾರೆ. ಹ್ಞೂ ನಿಮ್ಮ ಚಿಕ್ಕಮ್ಮ ನೋಡಮ್ಮ ಇವತ್ತು ನೀನು ನೋಡೇ ಸಹಿಸ್ಕೊಂಬಲ್ಲ. ಹಂಗೆ ಅಣ್ಣ ತಮ್ಮಳು ಅಂದಮೇಲೆ ಬಂದೇ ಬರ್ತಾವೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಎಲ್ಲರ ಮನೆಗೂ ಇದ್ದಾವೆ ಕಣಮ್ಮ. <laughs> ಎಲ್ಲರ ಮನೆಗೂ ಅಣ್ಣ ತಮ್ಮಳು ಮಧ್ಯೆ ಎಲ್ಲ ಏನಾನ ಒಂದು ಇದ್ದೇ ಇರ್ತವೆ ಮನೆ ಅಂದಮೇಲೆ, ಸಂಸಾರ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬರ್ತವೆ.
ಇರ್ತಾ ಬಿಡಿ, ಅವನ್ನೆಲ್ಲನ ಸೈಡ್ಗೆ ಎಸ್ದು ಬಿಡ್ಬೇಕು. ನೀ ಯಾವ್ದು ತಗೋಬೇಕು ಅದನ್ನ ತಗೋಬೇಕು ಅಂಥವೆಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ತಲೆ ಕೆಡಿಸ್ಕೊಂಬಂದ್ರೆ ಇವಾಗ ಕೆಲಸ ಮಾಡೋಕ್ಕಾಗಲ್ಲ ಅಕ್ಕ. ಹ್ಞೂ, ಭಾಳ ಕಷ್ಟ, ಜನ ಭಾಳ ತಲೆ ಕೆಡಿಸ್ಬಿಡ್ತಾರೆ.
ರಾಹುಲ್ ಅವರೇ, ಮೊಸರು ಐತೆ ಕೊಡ್ಲಾ? ಅತ್ತೆ ಮೊಸರು ಕೊಡ್ಲಾ? ಬೇಡ ಕಣಮ್ಮ, ಊಟ ಸಾಂಬಾರು ಚೆನ್ನಾಗೈತೆ, ಸಾಂಬಾರು ಚೆನ್ನಾಗೈತೆ ಬಿಡು. ಹ್ಞೂ
ಸಾಂಬಾರೇ ಚೆನ್ನಾಗೈತೆ, ಚಿತ್ರಾನ್ನದಾಗೆ ಹೊಟ್ಟೆ ತುಂಬೋಯ್ತು ನನಗೆ. ಹ್ಞೂ, ಸಾಕು ಸಾಕು. ಊಟ ಅಂತೂ ತುಂಬ ಚೆನ್ನಾಗಿತ್ತು.
ಎಲ್ಲ ಅಡ್ಕೆ ಹಾಕೇಳ್ರಿ. ಹಾಕೇಳಮ್ಮ ಸಂಗೀತ.
ಋತು ಅವ್ರ ಅಪ್ಪಾಜಿಂಗೆ ಕರೆದ್ಬಿಡು, ಮಾತಾಡ್ಕೊಂಡು ನಾವು ಹೊರಟ್ಬಿಡ್ತೀವಿ.
ಸಣ್ಣಯ್ಯ, ಬಸಣ್ಣಯ್ಯ, ಬಾಯ್ಲಿ.
ಊಟ ಮಾಡಿದ್ರಾ? ಹ್ಞೂ ಆಯಿತು, ಬನ್ನಿ ನೀವು ಊಟ ಮಾಡಿ ಬರ್ರಿ. ಇಲ್ಲಿ ಪರವಾಗಿಲ್ಲ, ಮಾಡ್ತೀನಿ. ಎಲ್ಲೆಡಕ್ಕೆ ಹಾಕೊಳ್ಳಿ.
ಹಾಕಂಡ್ವೇಣ, ಒಂದಿನ ಬರ್ತೀವಿ, ಮಾತುಕತೆ ಆಡಿ. ನೀವೊಂದು ದಿನ ಬನ್ನಿರಿ. ಅದಕ್ಕಿಂತ ಮುಂಚೆ ನಿಮ್ಮ ರಿಲೇಟಿವ್ನೆಲ್ಲ ಕರ್ಕೊಂಡು ಒಂದಿನ ಫೋನ್ ಮಾಡಿಕೊಂಡು ಬನ್ನಿ ನಮ್ಮ ಮನೆಗೆ. ಬಂದಮೇಲೆ ಮತ್ತೆ ನಾವೆಲ್ಲ ಇನ್ನೊಂದು ಸತಿ ಬಂದು ಆ, ನಮ್ಮವ್ರನ್ನೆಲ್ಲ ನಮ್ಮ ಅಕ್ಕ ತಂಗಿಯವ್ರನ್ನೆಲ್ಲ ಕರ್ಕೊ ಬರ್ತೀವಿ. ಕರ್ಕೊಂಬಂದು ಅದು ಒಂದೇ ಸತಿ ಮಾತುಕತೆ ಆಡ್ಬಿಡೋಣ. ಹಾಂ, ಮಾತುಕತೆ ಆಡ್ಬಿಟ್ಟು ಆ ದೊಡ್ಡವ್ರನ್ನ ಕರ್ಕೊಂಬಂದು ಎಲ್ಲ ಅದೇ ಶಾಸ್ತ್ರಗಳೆಲ್ಲ ಮಾಡಿ, ನಾವು ಹೆಣ್ಣು ತಗೊಂಬಂದ್ವಿ, ನಮ್ಮ ಗಂಡು ನಮ್ಮ ಮನೆಗೆ ಇಂಥ ಹೆಣ್ಣು ಮಾಡ್ಕೊಂಡ್ವಿ, ಇಂಥವ್ರ ಮನೆಯಾಗ ಇಂಥ ಮನೆಗೆ ನಮ್ಮ ಹೆಣ್ಣು ಕೊಟ್ವಿ ಅಂತ ಹೇಳೋದೇನೋ ಶಾಸ್ತ್ರ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡಿಬಿಡೋಣ.
ಅದೇ ನಮ್ಮ ನಮ್ಮಂಗೆ ಮಾಡ್ಕೊಂಬದು ಎಣ್ಣ, ನಮ್ಮ ನಮ್ಮಂಗೆ ಮಾಡ್ಕೊಂಬದು. ಇನ್ನೊಂದು ತಡಿ ಬರ್ರೀಗ, ನಾವು ಬತ್ತೀವಿ. ಹ್ಞೂ, ನಾವೀಗ ಬತ್ತೀವಿ, ಫೋನ್ ಮಾಡ್ಕೊಂಡು ನಾವು ಎಲ್ಲ ಜನಗಳ್ನ ಅಳಿಸ್ಕೊಂಡು ನಮ್ಮರ್ನ ಯಾನಾನ ಈಗ ನಾವು ಒಂದು ಐ ಒಂದು ಐದು ಜನ ಒಂಬತ್ತು ಜನ ಬರ್ತೀವಿ ಕಣಮ್ಮ. ನಾವೇನು ಶಾನೆ ಜನ ಬರಲ್ಲ, ನಮ್ಮ ಕಡೆಗಳೇ ಶಾನೆ ಜನ ಇಲ್ಲ. ಸರಿ ಆಯ್ತು, ಅದೇನೆ ನೀವು ಬಂದುಬಿಡಿ ಒಂದು ಸತಿ ಬಂದು, ಆಮೇಲೆ ನಾವು ಬರ್ತೀವಿ. ನಾವು ಬಂದಮೇಲೆ ಒಂದು ಸತಿ ನಮ್ಮದು ನಮ್ಮಂಗೆ ಹೆಣ್ಣು ನಮ್ಮಂಗೆ ಮಾಡ್ಕೊಂಡೋಗಿ ಡೇಟ್ ಫಿಕ್ಸ್ ಮಾಡಿಬಿಡೋಣ, ಫಿಕ್ಸ್ ಮಾಡಿ ಮಾಡೋಣ. ಹ್ಞೂ, ಏನು ಮದುವೆ ಮಾಡೋದೇ ಇರೋದು.
ಹಾಂ, ನಾವೊಂದು ಒಂಬತ್ತು ಜನ ಬರ್ತೀವಿ. ಒಂಬತ್ತು ಜನ ಬಂದು ಅದೇನು ಮಾತುಕತೆ ಆಡಿ, ಆ, ಆಮೇಲೆ ಬೇಕಾದ್ರೆ ಇಲ್ಲೊಂದು ಸತಿ ಬಂದು ಇಲ್ಲೇ ಮಾಡ್ಕೊಂಡು ಹೋಗಿರಂತ. ನೀವು ಎಲ್ಲರೂ ಬರ್ರಿ. ಹ್ಞೂ, ನಿಮ್ಮ ಅಕ್ಕ ತಂಗಿಯರ್ನ ಎಲ್ಲ ಯಾರನ್ನ ಕರ್ಕೊರಕ್ಕೆ ಎಲ್ಲರನ್ನ ಕರ್ಕೊಂಬರ್ರಿ. ಹ್ಞೂ ಸರಿ ಆಯ್ತಣ್ಣ, ಹೊರಡ್ತೀವಿ. ರಾಹುಲ, ಹೊರಡನೇನಪ್ಪ?
ಹ್ಞೂ ಹ್ಞೂ ಅಮ್ಮ, ಹೊರಡೋಣ.
ಬರ್ತೀವಿ ಋತು ಅಕ್ಕ, ಋತು ಅಕ್ಕ, ಅಕ್ಕ ಬರ್ತೀವಿ. ಬರಲಾ ಗಗನ?
ಸರಿ ಆಯಿತು, ಹೋಗಿ ಬನ್ನಿ, ಒಳ್ಳೇದಾಗಲಿ.
ಫೋನ್ ಮಾಡಿರಿ ಅಣ್ಣ, ಫೋನ್ ಮಾಡಿ ನೀವು ಆಮೇಲೆ ಬರ್ರಿ. ನಮಗೆ ಏನು ಹೇಳೋದಿದ್ರು ಫೋನಲ್ಲಿ ಹೇಳ್ಬಿಡಿ. ಸರಿಯಪ್ಪ, ಆಯ್ತು ಹೇಳು.
ಎಲ್ಲಿ ದೊಡಮ್ಮ ಇಷ್ಟೊತ್ತಾದರೂ ಅವರು ಎಲ್ಲಿಗೆ ಹೋದ್ರಪ್ಪ? ವಾಲೆ ಹೋದ್ರ ಏನೋ. ಈ ಕಾರ್ ಇಲ್ಲಿಲ್ವೇ ಕಕ್ಕವು? ಕಾರ್ ಇಲ್ಲೇ ಐತೆ, ಹೋದ್ರಿ ದೊಡಮ್ಮ ಅಂತೀಯ. ಅಲ್ಲಿ ನೋಡಲ್ಲ, ಕಾರಿನ ಇಲ್ಲೇ ಐತಿ. ಅವರು ನಾನು ಯಾತ ಮಾಡಿರ್ಬೇಕೇನೋ ಉಂತ ತಿಂತ ಕೂತ್ಕೊಂಡಿದ್ದಾರೆ. ಹ್ಞೂ ನಾನು ಕಿಟಕಿ ಬಗ್ ನೋಡಿದೆ ಉಂತಿದ್ರು. ಫಸ್ಟ್ನೇ ಸತಿ ನೋಡಕ್ಕೆ ಬಂದಾಗ ಯಾರನ್ನ ಅಡುಗೆ ಮಾಡ್ತಾರೆ ದೊಡಮ್ಮ? ಇವು ಯಾಕೆ ಅಡುಗೆ ಮಾಡೇ? ಅವ್ರು ಬಿಲ್ಡಪ್ಪಿ ಮಾಡೇವ್ರಿ. ಹ್ಞೂ ರಪ್ಪನ್ ಮಾಡ್ಕೊಂಡು ಹೋಗ್ಲಿ ಎಣ್ಣ ಏ ಚೆನ್ನಾಗಿ ಮಾಡಿಕ್ತಾರೆ ಉಂಬಕ್ಕೆ, ಅಡುಗೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಹೊಗಳ್ಬೇಕಲ್ಲ. ಹಾಂ ಅಬ್ಬಾ ಹಂಗೆ. ಹಾಂ ಅಯ್ಯೋ ಜನ ಹೆಂಗೆ ಅಂದರೆ ಬೊಲು ಇದ್ರಂತಾರು. ಇವಾಗಿನ ಜನನೇ ಹಂಗೆ. ಎಲ್ಲ ತೋರಿಸ್ಕೊಂಬಕ್ಕೆ ತೋರ್ಗಣ್ಕಿಂಗೆ ಮಾಡೇವ್ರಿ. ಫಸ್ಟ್ನೇ ಸತಿ ಹಿಂಗೆ ನೋಡಕ್ಕೆ ಬಂದಾಗ ಕಾಪಿನ ಟೀನ ಕಾಫಿ ಬಿಸ್ಕತ್ ಕೊಟ್ಟು ಕಳಿಸ್ತಾರೆ ಯಾರೇ ಆಗಲಿ. ಒಂದು ಮನೆಗೆ ಗಂಡನವ್ರು ಬಂದವ್ರೆ, ಎಣ್ಣಿರ ಮನೆಗೆ ಗಂಡು ಬಂದೈತೆ ಅಂದರೆ ಫಸ್ಟ್ನೇ ಸತಿ ಬಂದಾಗ ಯಾರು ಅಡುಗೆ ಪಡ್ಗೆ ಆತ ಮಾಡಕ್ಕೆ ಹೋಗಲ್ಲ. ಹಾಂ ಅಲ್ಲ ನೋಡಿ, ಇವ್ರು ಅಲ್ಲಿ ಅಡುಗೆ ಮಾಡಿಕ್ಯರು ಬೋಲಿ ಇದ್ರು ಅಂತಾರೆ ಇವರು. ಅವ್ರು ಕುಣಿಸ್ತಾರೆ, ಇವು ಕುಣಿತಾವೆ. ಇಲ್ಲಿ ಹೇಳಂದಣಮ್ಮ, ಇಲ್ಲೇ ಹೇಳೋಣ, ಆ ಕಡೆಗೆ ಹೋಗೋಣ. ಏ ಇಲ್ಲಿ ಹೇಳಿರೋ ಅವ್ರು ನೋಡ್ತಾರೆ, ಅದಕ್ಕೇನೆ ಹತ್ಲಾಗ ಹೋಗೋಣ ನಡಿ. ಹತ್ಲಾಗ ಹೋಗಿ ಅಲ್ಲಿ ಹೋಗಿ ಹೇಳೋಣ. ಅಲ್ಲಿ ನಿಂತ್ಕೊಂಬನ, ಅಲ್ಲಿ ದಾರಿಗೆ ಹೋಗಿ ನಿಂತ್ಕೊಂಡು ಹಿಂಗೆ ಯಾರನ್ನ ಮಾತಾಡ್ಸೋದಂಗೆ ಮಾತಾಡಿಸಿ ಆಮೇಲೆ ಮಾತಾಡೋಣ ನಡಿಲ್ಲ. ನಾನೆಲ್ಲ ಮಾಡ್ತೀನಿ ನೋಡಿ, ನಿನ್ಗೆ ಯಾಕೆ ನನ್ನ ಜೊತೆ ಸುಮ್ಮನೆ ಬಾ ನೀನು. ಹ್ಞೂ ಸುಮ್ಮನೆ ಬರಲ್ಲ, ಸುಮ್ಮನೆ ಮಾತಾಡ್ತೀಯ ತಿಳಿ ಎಲ್ಲ ಬಡ್ಕೊಂಬಲ್ಲ ನಿನಗೆ. ಹ್ಞೂ ಇಲ್ಲಿ ಯಾರನ್ನ ಹೇಳಿರೋ ಅವ್ರು ನೋಡಲ್ವ ಇಲ್ಲಿ. ಇವಾಗ ಅವರು ಕಾರ್ ಹತ್ತಿ ಹೋಗತಕ ಅವ್ರು ಹೊರಗೆ ಬರ್ತಾರೆ. ಅವಳು ರೋತಿ ಹೋಗತಕ ನೋಡ್ತಾಳೆ, ಇಣ್ಕಿ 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 ಯಾರನ್ನ ಯಾತ ಹೇಳ್ತಾರೆ ಅಂತ. ಒಂದೀಟ್ ಆತಾತ ತಡಾದ್ಮೇಲೆ ಹೇಳ್ಬೇಕು. ಹ್ಞೂ ನಿನಗೆ ಗೊತ್ತಾಗಲ್ಲ ಸಾಡ್ನಂತಳಿ ನೀನು. ಹ್ಞೂ ನಿನಗೆ ಗೊತ್ತಾದ್ರೆ ತಾನೇ, ಗೊತ್ತಾಗಂಗಿದ್ರೆ ಇಂಥದ್ದೆಲ್ಲ ಮಾತಾಡ್ತಿರ್ಲಿಲ್ಲ. ನಿನಗೆ ಗೊತ್ತಾಗಲ್ಲ. ಹ್ಞೂ ಗೊತ್ತಾಗಲ್ಲ ಅಂದ್ರೆ ಒಂದಿಷ್ಟು ಗೊತ್ತಾಗಲ್ಲ ನಿನಗೆ. ಅಯ್ಯೋ ದೊಡಮ್ಮ, ನನಗೆ ಗೊತ್ತಾಗುತ್ತೆ, ನೀನು ಹಂಗೆಲ್ಲ ಮಾತಾಡಬೇಡ. ನಾನು ಗೊತ್ತಾಗಕ್ಕೆ ಮತ್ತೆ ಹೇಳಿದ್ದು ಬಾ ದೊಡಮ್ಮ ಹಿಂಗೆ ಹೇಳೋಣ ಅಂತೇಳಿ. ಸರಿ ಆಯ್ತು ಹೇಳು. ನಾನು ಏನಂತ ತಿಳ್ಕೊಂಡೆ ಅಂದರೆ ಅವರು ಏನು ಮಾಡೋಕ್ಕೇನು ಬರೋಲ್ಲ ಅಂದ್ಕೊಂಡೆ. ಬತ್ತಾರೆ ಅಂದ್ರೆ ಕಳ್ಸಕ್ಕೆ ಅವ್ರು ಹೋಗತಕ ಬರ್ತಾರೆ, ಅದಕ್ಕೆ ಹತ್ಲಾಗೆ ಹೋಗೋಣ ನಡಿ, ಅಲ್ಲಿಗೆ ಹೋಗಿ ಹೇಳೋಣ. ಹ್ಞೂ ಹಂಗೆ ಮಾಡೋಣ ನಡಿ ದೊಡಮ್ಮ. ಹ್ಞೂ ನಾನು ನಿಂತಾಗ ಆಗ್ಲೆಲ್ಲ ಬೈಸ್ಕೊಂತೀನಿ ನೋಡು. ಹ್ಞೂ ಏನೆಲ್ಲ ಮಾಡ್ತೀವಿ. ಫಸ್ಟ್ನೇ ಸತಿನೇ ಬಂದಾಗ ಅಲ್ಲಿ ಉಂಬಕ್ ಮಾಡಿಕ್ಕೆ ಪಾಯಸ ಅನ್ನ ಸಾರೆಲ್ಲ ಮಾಡೇವಂತ ಬಿಲ್ಡಪ್ಪಿ ಮಾಡಿ ಹೇಳೋಳ್ಗೆ ಅಗ್ಗಿ. ಹ್ಞೂ ಏನು ಯಾರು ಉಂಬಕ್ಕೆ ಕಳ್ಸಲ್ಲ ಫಸ್ಟ್ನೇ ಸತಿ ಬಂದಾಗ ಗಂಡು ನೋಡಕ್ಕೆ ಬಂದಾಗ. ಹ್ಞೂ ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.